ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಸುಳಿ ಮಕ್ಳು ಹುಟ್ಟಿ, ನಮ್ಮಂತ ಸುಳಿ ಮಕ್ಳು ಹುಟ್ಟಿ ಹುಡುಗ್ಯಾರು ಓಣ್ಯಾಗ ತಾಯಿ ಕೊಡುದು.
ಕೊಡುದು ಬೇಡ, ನಾ ತಿಂದಿರ್ತಕ್ಕಂಥ ಹೋಟೆಲ್ ಬಿಲ್ಲು ಕೊಡು, ಹೋಟೆಲ್ ಬಿಲ್ಲು ತಂದು ಕೊಡುದು ಬೇಡ, ನಿನ್ನ ತಾಯಿ ದಿಲ್ಲ ತಗೊಂಡ ಬಾ ಅಂದಾಗ ನಿನ್ನ ಪ್ರೀತಿ ಮಾಡ್ತಾನೆ.
ಓ.
ಮಗನೇ, ಇರಾವಪ್ಪನ ನಿನ್ನ ವಯಸ್ಸು ಕುದ್ದಾರದಿ ಕಣ್ಣಿಗೆ ಆಯ್ತು, ನಾ ಸಾವಕಾಶ ಹೋಗೋ ಮಗನೇ, ಸಾವಕಾಶ ಹೋಗೋ, ಸಾವಕಾಶ. ಬೇಕು ಬೇಡ ಅಂತ ಹುಡುಗಿಗೆ ತಿನ್ನಿಸಿದ್ದ.
ಬೇಕ್ ಬೇಡ ತಿನ್ಸಿ.
ಎಲ್ಲಾ ತಿನ್ನಿಸಿ ಹುಡುಗಿನ ಕೇಳ್ತಾನ ಹುಡುಗ.
ಏನು ಕೇಳ್ತೀನವ?
ನಿನ್ನ ಮ್ಯಾಲ ಬಹಳ ನಂದು ಮನಸ್ಸಾಗಿದೆ, ಏನು ಬೇಡ್ತಿ ಬೇಡ, ಬೇಡಿದ್ದ ತಂದು ಕೊಡ್ತೀನಿ. ಬೆಳ್ಳಿ ಬೇಡ, ಜಂಪರ್ ಬೇಡ, ಬಂಗಾರ ಬೇಡ, ಕುಬ್ಸಾಬಿ ಏನು ಕೇಳ್ತಿ ಕೇಳು.
ಬೆಕ್ಕಾದ ಕೇಳ.
ನನ್ನ ದಿಲ್ಲಿಗೆ ತಂದು ಕೊಡ್ತೀನಿ ಕರೆ, ನನ್ನ ಮನಸ್ಸಾರ ಪ್ರೀತಿ ಮಾಡ್ತೀಯೇನಿಲ್ಲೋ ಮಾಡ್ತೀನಿಲ್ಲತ್ತೆ ಹುಡುಗ ಹುಡುಗಿನ ಕೇಳ್ತಿದ್ದ.
ಹೊಟ್ಟೆಲ್ಲ ಕೂತಲ್ಲಿ.
ಹೊಟ್ಟೆಯನ್ನ ಕೂತ.
ಹೌದು.
ಅವಾಗ ಹುಡುಗಿ ಹಳ್ಳ ಹುಡುಗ ಹೇಳ್ತಾಳ.
ಏನ್ ಹೇಳ್ತಾ ಹುಡುಗಿ?
ನೀ ಯಾಕ ಬೆಳ್ಳಿ ಬಂಗಾರ ಕೊಡುದು ಬೇಡ, ಸೀರೆ ಕೊಡುದು ಬೇಡ, ಜಂಪರ್ ಕೊಡುದು ಬೇಡ, ಚೂಡಿದಾರ ಕೊಡುದು ಬೇಡ, ಮೀಡಿ ಕೊಡುದು ಬೇಡ,
ಶ್ರೀಟೆಕ್ ಮೊಬೈಲ್ ಕೊಡಿಸ್ಕೊಡುವುದು ಬೇಡ,
ಮೊಬೈಲ್ ತಂದು ಕೊಡುದು ಬೇಡ, ಮೊದಲು ನಾ ನಿನ್ನ ದಿಲ್ಲ ತಂದು ಕೊಡುದು ಬೇಡ, ನಾ ತಿಂದಿರ್ತಕ್ಕಂಥ ಹೋಟೆಲ್ ಬಿಲ್ಲು ಕೊಡು, ಹೋಟೆಲ್ ಬಿಲ್ ಅನ್ನೋದು.
ಬೇಡ. ನೋಡಿ ಎಷ್ಟು ಬೇಕಿದಾಳೆ ನಿನ್ ಮಗಳ.
ಹುಡುಗಿ ಹೋಟೆಲ್ ಬಿಲ್ಲು ಕೊಟ್ಟ ಹುಡುಗ ಹೊರಗೆ ಬಂದ.
ಮತ್ತ ಹೊರಗೆ ಬಂದು ಏನಾಗ್ತೀವಿ ನೀವು ಹುಡುಗ?
ಮತ್ತು ತಳಮಳಾಗ್ಲಕತ್ತಿ.
ಫುಲ್ ಫೀಲಿಂಗ್ ಹುಡುಗ.
ಹುಡುಗ ಫೀಲಿಂಗ್ದಾಗನೇ ಇದ್ದು ಹುಡುಗಿ ಗೊಂಗನ್ಯಾಗ.
ಹೌದು.
ನಿನ್ನ ಮನಸ್ಸಾರೆ ಪ್ರೀತಿ ಮಾಡ್ಲಕತ್ತೀನಿ, ನಿನಗೆ ಏನು ಬೇಕು ಕೇಳ, ಕೇಳಿದ್ದೇನೆ ಕೊಡ್ತೀನಿ. ನನ್ನ ಜೀವ ಮತ್ತೆ ಅಂತ ಕೊಡ್ತೇನೆ, ಕರೆ ನನ್ನ ದಿಲ್ಲ ಕೇಳ ತಂದು ಕೊಡ್ತೀನಿ. ನಾನು ಪ್ರೀತಿ ಮಾಡ್ತೀನಿಲ್ಲ ಮಾಡ್ತಿಲ್ಲ ಅಂತ ಹುಡುಗ ಹುಡುಗಿನ ಪದೇ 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 ಪೀಡಿಸಿ ಕೇಳ್ತಿದ್ದ.
ಬಾಳ ಟಾರ್ಚರ್ ಮಾಡ್ತಿದ್ದ.
ಕೇಳ್ತಿದ್ದ. ಆವಾಗ ಹೊಳ್ಳೆ ಹುಡುಗಿ ಹುಡುಗ ಹೇಳ್ತಾಳ.
ಏನಂತ ಹೇಳ್ತಾಳವ?
ನಿನ್ನ ನಾ ಮನಸ್ಸಾರೆ ಪ್ರೀತಿ ಮಾಡ್ಬೇಕಾಗಿತ್ತಂದ್ರ, ನಿನ್ನ ದಿಲ್ಲ ತಂದು ಕೊಡುವುದು ಬೇಡ, ನಿನ್ನ ತಾಯಿ ದಿಲ್ಲ ತಗೊಂಡವ ಅಂದಾಗ ನಿನ್ನ ಪ್ರೀತಿ ಮಾಡ್ತಾನ ನಳಿಕೆ.
ಮಾಡ್ಬೇಕಾಗಿತ್ತಂದ್ರ, ಇಲ್ಲಿ ಕೇಳ್ರಿ ಮಾತೆಟ್ಟ ಜಾವಳಿ ಹಣ್ಣು ಐತಿ ನೋಡು.
ನಿನ್ನ ತಾಯಿ ದಿಲ್ಲ ತಗೊಂಡವ ಅಂದಾಗ ನಿನ್ನ ನಿಜವಾಗಿ ಪ್ರೀತಿ ಮಾಡ್ತೇನೆ ಅಂದ್ರು. ಆಯ್ತಂದು ಹುಡುಗ.
ಹೌದು.
ಹುಡುಗಿ ಗುಂಗನ್ಯಾಗಿದ್ದೇನ, ಮನಸಾರಿ ಹುಡುಗಿನ ಪ್ರೀತಿ ಮಾಡ್ತಿದ್ದ. ಹುಡುಗಿ ಗುಂಗನ್ಯಾಗಿರ್ತಕ್ಕಂಥ ಹುಡುಗ ಏನ್ ಮಾಡಿದ?
ಏನು ಮಾಡಿದ?
ಓಡಾಡ್ತಾ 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 ಮನೆಗೆ ಹೋಗ್ತಾನ. ಮಧ್ಯಾಹ್ನದೊಳಗ ಮುದುಕಿ ಮಲಗಿತ್ತು, ಸುಗುರ್ ನಿದ್ದೆ ಹತ್ತಿತ್ತು, ಮೀಸಲ್ ನಿದ್ದೆ ಹತ್ತಿತ್ತು ಮುದುಕಿಗೆ.
ಹತ್ತಿತ್ತು ತಾಯಿಗೆ.
ಗುರು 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 ಮುದುಕಿ ನಿದ್ದೆ ಮಾಡೋ ಸಂದರ್ಭದಾಗ ಮಗ ಹುಡುಗಿ ಗುಂಗನಾಗಿದ್ದ. ಇದ್ದಂತ ಮಗ ಬರ್ಚಿ ತಗೊಂಡ ತಾಯಿ ಎದಿ ಹೊಡೆದ ಬಂಧುಗಳು, ತಾಯಿ ಎದಿ ಹೊಡೆದ.
ನೋಡಿ ಮಾತ.
ತಾಯಿ ಎದಿ ಹೊಡೆದ ಮಗ ಹಾ ತಾಯಿ ಹಾ ಅಂತೇಳಿ ಮಗನ ನೋಡಿ ಜೀವ ಬಿಡ್ತಿ. ಯಾರು ಹೊಡೆದಂತೆ ಮಗ ಜೀವ ಬಿಡ್ತಿ.
ಬಿಡ್ತು.
ತಾಯಿ ಹೃದಯ ಹರಿದ, ತಾಯಿ ಎದಿ ಹರಿದ ಮಗ.
ಹರಿದ ಮಗ.
ಎದೆ ಹರಿದ ಕೈಯಾಗ ದಿಲ್ ಹಿಡ್ಕೋತಾನ, ತಾಯಿ ಹೃದಯ ಹಿಡ್ಕೋತಾನ.
ಹೌದು.
ತಾಯಿ ಹೃದಯ ಹಿಡ್ಕೊಂಡು ಓಡಾಡ್ತಾ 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 ಹುಡುಗಿಗೆ ತೋರಿಸ್ಲಾಕ ಓಡ್ತಿರ್ತಾನ. ಒಂದೇ ಸಮನೆ ಓಡ್ತಿರ್ತಾನ. ಬ್ಯಾಸಿಗೆ ಬಿಸಿಲಿತ್ತು, ಮಧ್ಯಾಹ್ನ ಬಿಸಿಲದೊಳಗ ಹಂಗೆ ಬೆವರು ಸೋರ್ತಿತ್ತು. ಕೈಯಾಗ ತಾಯಿ ದಿಲ್ ಹಿಡಿದಿದ್ದ. ತಾಯಿ ರಕ್ತ ಒಂದೇ ಸವನೆ ಭೂಮಿಗೆ ಬೀಳ್ತಿತ್ತು ಬಂಧುಗಳೇ, ಒಂದೇ ಸವನೆ ಭೂಮಿಗೆ ಬೀಳ್ತಿತ್ತು.
ತಾಯಿ ರಕ್ತ.
ಓಡ್ತಿದ್ದ ಮಗ, ಗುಂಗನಾಗಿರ್ತಕ್ಕಂಥ ಹುಡುಗಿ, ಗುಂಗನಾಗಿರ್ತಕ್ಕಂಥ ಮಗ ಓಡ್ತಿದ್ದ ಓಡ್ತಿದ್ದ ಓಡೋ ಸಂದರ್ಭದ ಮಗನಿಗೆ ಏನಾಯ್ತು?
ಏನಾಯ್ತವ?
ಅವಸರಕ್ಕೆ ಬಿದ್ದ ಓಡೋ ಸಂದರ್ಭದ ಕಲ್ಲಿಗೆ ಎಡವಿದ ಮಗ ಹೋಗಿ ತಿಪ್ಪ್ಯಾಗ ಬಿದ್ದ. ತಾಯಿ ಹೃದಯ ಜಿಗದ ಮುಳ್ಳಿನ ಕಂಟ್ಯಾಗ ಬಿತ್ತು, ಮುಳ್ಳಿನ ಕಂಟ್ಯಾಗ ಬಿತ್ತು.
ನೋಡ್ರಿ,
ಆ ಮುಳ್ಳಿನ ಕಂಟ್ಯಾಗ ಬಿದ್ದಿರ್ತಕ್ಕಂಥ ತಾಯಿ ಹೃದಯ ತಿಪ್ಪ್ಯಾಗ ಬಿದ್ದ ಮಗನಿಗೆ ಮಾತು ಹೇಳ್ತಿತ್ತ. ಮಗನಿಗೆ ಮಾತ ಏನಂತ?
ಏನಂತ ಹೇಳ್ತಿತ್ತವ ಮಗನಿಗೆ ಮಾತ?
ಮಗನೇ, ಮಗನೇ, ಇರಾವೊಬ್ಬನೇ ನನ್ನ ವಂಶಕ್ಕೆ ಉದ್ಧಾರ ಕಂದ ಕಣ್ಣಿಗೆ ಎಡವಿದೆ, ಕಾಲಿಗೆ ನೆಲವಾಯ್ತನ.
ಓ
ಸಾವಕಾಶ ಹೋಗೋ ಮಗನೇ, ಸಾವಕಾಶ ಹೋಗೋ, ಸಾವಕಾಶ ಹೋಗೋ, ಸಾವಕಾಶ.
ಕಂಟಿಯಾಗಿ ಬಿದ್ದ ದಿಲ್ಲ ಮಗನಿಗೆ.
ತಿಪ್ಪ್ಯಾಗ ಬಿದ್ದ ಮಗನಿಗೆ ಮುಳ್ಳಿನ ಕಂಟ್ಯಾಗ ಬಿದ್ದ ತಾಯಿ ಹೃದಯ ಮಾತು ಹೇಳ್ತಿತ್ತು ಬಂಧುಗಳೇ, ತಾಯಿ ಹೃದಯ ಮಾತು ಹೇಳ್ತಿತ್ತು.
ಹೌದು ಹೌದವ, ಹೌದು.
ಹೌದಿಲ್ಲ? ಅದಕ್ಕ ಹೇಳ್ತಾರ ಮಾತ ಹೆಂಗ?
ಹೆಂಗವ?
ಯಾಕಂದ್ರ ತಾಯಿ ಯಾಕ ಮತ್ತೊಬ್ರು ಮತ್ತೊಬ್ರು ಹುಡುಗಿ ಸಿಗ್ತದ, ಮತ್ತೊಂದು ಹೆಂಡತಿ ಸಿಗ್ತದ, ತಾಯಿ ಸಿಗುದಿಲ್ಲ.
ತಾಯಿ
ತಾಯಿ ಅನ್ನೋದು ಜಗತ್ತಿನಾಗ ದೊಡ್ಡಕ್ಕೆದಲ್ಲ.
ಆ ಕಾಕರ್ ಕೂನ್ ಆಯ್ತಿಲ್ಲ ಕೂತ್ ಕಾಕರ್ ಅವ್ರು ಕಮ್ಮಿ ಇರ್ಬೇಕು.
ಮಗ ತಾಯಿನ ಜೀವ ಹೊಡೆದ,
ಮಗ ತಾಯಿ ಜೀವ ಹೊಡೆದ.
ಜೀವ ಹೊಡೆದ ಕರೆ ತಾಯಿ ಹೃದಯಕ್ಕೆ ನೋವಾಗ್ಲಿಲ್ಲ ಬಂಧುಗಳೇ. ತಾಯಿ ಹೃದಯ ಸಿಗುಲಿಲ್ಲ, ಮನಸ್ಸನ್ನು ಸಿಗುಲಿಲ್ಲ.
ಹೌದು,
ಮತ್ತು ನನ್ನ ಮಗನೇನೆ, ಮತ್ತು ನನ್ನ ಮಗನೇನೆ ಅಂತಿತ್ತು ತಾಯಿ ಜೀವ ಕರುಳ. ಅದಕ್ಕೆ ಹೇಳಿದ್ರ ಕಣ್ಣು ಅರಿಯದಿದ್ದು ತಾಯಿ ಸತ್ತಾಳಿಲ್ಲಿ.
ಸತ್ತಾಳ.
ಮಗ ಹೊಡೆದನ ಕರೆ ನನ್ನ ಮಗ ಎಡವಿದನಂತೆ ತಾಯಿ ಕರುಳ ನುಡಿತಿತ್ತು ಬಂಧುಗಳೇ, ತಾಯಿ ಕರುಳ ನುಡಿತಿತ್ತು.
ಹೌದು ಹೌದ್ರಿಪ್ಪ.
ಅದಕ್ಕ ನೀವಿದ್ದ ಎಲ್ಲರೂ ಜೀವಂತ ಇದ್ದಾಗಲೇ ತಾಯಿ ತಂದೆ ಹೃದಯವನ್ನು ನೋಸ್ತೀರಿ. ಯಾವಾಗ?
ಯಾವಾಗ
ಪ್ರತಿನಿತ್ಯ ದುಡಿದ ಮನೆಗೆ ಬರುವಂತ ಮಗ ಸಂಜೆಗೆ ಕುಡಿದ ಮನೆಗೆ ಬಂದಂದ್ರ ತಾಯಿ ಹೃದಯಕ್ಕೆ ನೋವಾಗ್ತೈತಿ ಬಂಧುಗಳೇ.
ಮಗ
ಹಂಗ ತಾಯಿ ತಂದೆ ಹೃದಯವನ್ನ ನೋಸಬೇಡ್ರಿ ಅಂತ ನಮ್ಮ ಅಣ್ಣನ ಬಳದ್ರ ಒಂದು ತಂಗಿಯಾಗಿ ವಿನಂತಿ ಪೂರ್ವಕ ನಿಮ್ಗೆಲ್ಲರಿಗೂ ಕೇಳ್ಕೊಂಡು.
ಹೌದು,
ಯಾಕಂದ್ರ ಮತ್ತ ಹುಡುಗಿ ಸಿಗ್ತದ, ಮತ್ತ ನಿಮ್ಮ ಲವರ್ ಸಿಗ್ತಾಳ, ಮತ್ತ ನಿನ್ನ ಹೆಂಡತಿ ಸಿಗ್ತದ, ಆದ್ರ ತಾಯಿನ ಕಳ್ಕೊಂಡ್ರ ತಾಯಿ ತಂದೆ ಸಿಗುದಿಲ್ಲ, ಮತ್ತ ತಾಯಿ ತಂದೆ ಸಿಗುದಿಲ್ಲ.
ಸಿಗ್ತಾಳ ಕರೆ.
ಅದಕ್ಕೆ ತಾಯಿ ಜಗತ್ತಿನಾಗ ದೊಡ್ಡ ಹಾಕಿಂದಾರ. ಅದಕ್ಕೆ ಹೆಂಗ ಹೇಳ್ತಾರ,
ನಮ್ಮಂತ ಸುಳಿ ಮಕ್ಳು ಹುಟ್ಟಿ, ನಮ್ಮಂತ ಸುಳಿ ಮಕ್ಳು ಹುಟ್ಟಿ ಹುಡುಗ್ಯಾರ ಉಣ್ಯಾಗ ತಾಯಿ ಕೊಲ್ಲೋದು ಬಂದೈತಿ ಪಳೆ.
ಬಳ್ಳೋದ್ ಬಂದದ. ಅದಕ್ಕ ಜನ ಇವತ್ತು ಹಾಲು ಮತ್ತು ಸಮಾಜದವರು ಕೂಡಿದ ಪತ್ರ, ಹಾಲು ಮತದ ವಿಷಯನೇ ಹಾಲಕತ್ತಿ ಪತ್ರ.
ಹೌದು ಹೌದಾ?
ಇವತ್ತು ಎಲ್ಲಾರು ಹೇಳ್ತೇವೆ ಏನಂತಾರೆ, ಬೆಳಿಗ್ಗೆ ಎದ್ದು ಕುರುಬರ ಮುಖ ನೋಡ್ಬೇಕಂತ, ಮತ್ತ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗುವಂತ ಸಂದರ್ಭದಾಗ ನರಿ ಮುಖ ನೋಡ್ಬೇಕಂತೀವಿ ನಾವು.
ಏನಂತ್ರಿಪ್ಪ? ಹೌದು, ಮುಂಜಾನೆ ಅದು ಕುರುಬರು ಬಣಿ ಆಗ್ಬೇಕಂತಾರ.
ಕುರುಬರ ಮುಖ ನೋಡ್ಬೇಕು, ಕುರುಬರ ಬೋಳಿಗೆ ಆಗ್ಬೇಕು.
ಹೌದು
ಇವತ್ತು ಒಂದು ಒಳ್ಳೆಯ ಹೊಸ ಅಂಗಡಿ ಇಟ್ಟಪ್ಪ ಅಂದ್ರ, ಹೊಸ ಅರಿವಿ ಏನೋ ಅಂತ ಒಂದು ಹೊಸ ಕಾರ್ಯ ಮಾಡಿದಪ್ಪ ಅಂದ್ರ ಮೊದಲು ಕುರುಬರನೇ ಬೇಕು, ಕುರುಬರು ಬೋಳಿಗೆ ಆಗ್ಲತ್ತಾರ.
ಹೌದು, ಆಗ್ಲತ್ತಾರ.
ಕುರುಬರು ಬೋಳಿಗೆನೆ ಯಾಕೆ ಆಗ್ಲತ್ತಾರ ಮತ್ತು ನರಿ ಮುಖ ನೋಡ್ರೆ ಯಾಕೆ ಶುಭ ಆಗ್ತತಿ?
ಹೌದು ಹೌದು. ಪ್ರಶ್ನೆ ಕೇಳಿದ್ರೆ ಘೋ ಅನ್ಬೇಕು ಮುಂದಿನ ಜಾತ್ರೆ ಬರ್ತಾರ.
ಯಾಕಂದ್ರೆ ಎಲ್ಲಾರು ಅವ್ರು ಕೂಡ ಕೂಡಿದ್ವಿ, ನಾವ್ ಎಲ್ಲ ಕುರುಬರ್ ನಾವು ಅಂತೀವಿ, ಒಂದ ಒಳ್ಳೆ ವ್ಯವಹಾರ ಮಾಡಕ್ ನಾನೇ ಅಂತಿರ್ತೀವಿ. ಏನಂತಾರೆ, ಏ ಕುರುಬರ ಬೋಣಿಗೆ ಐತ್ರಿ ನಾವು ಬೆಳಿಗ್ಗೆ ಎದ್ಗಳೇ.
ಏ ಪೂಜಾರಿ ಬೋಣಿ ಅಲ್ರಿ.
ಪೂಜೆಗಳು ಕುರುಬರ ಬೋಣಿ ಕಡಿಮೆ ಮಾಡಿ ಕೊಡತ್ತೀವಿ ನಾವು.
ಹೌದ್ರಿಪ್ಪ.
ಆದ್ರ ನಾವು ಬಂಗಾರ ಅಂಗಡಿ ಅನ್ನ ಕಡಿಮೆ ಮಾಡಂಗಿಲ್ಲ ನಾವು.
ಅವ್ರ ಇಟ್ಟಿಟ್ ಮಾತು
ಇದ್ ರೇಟೆ ಕೊಡ್ತಾನ. ಏ ಕುರುಬರ ಇರ್ಲಿ, ನೀ ಯಾವ ಬೇಕಾದ್ರೆ ತಂಗಿ ಅಂತಾನ.
ಏ ಮಾತಿಗೆ ಮೂಲಿ ಚೆಕ್ಕಿ ಹೊಡ್ಯಾರ ಅವ್ರ ತಿಕ್ಕಿ.
ಹಿಂಗಂದ್ರಿ ಪತ್ತಾರ ಅಕ್ಕನ ಬಂಗಾರ ಕೊಡುದಿಲ್ಲ.
ಏ ಅಣ್ಣ ಮಾತು ಕೊಡ್ತಾನಲ್ಲ ನಿಮ್ಗೆ.
ಹೌದಿಲ್ಲ?
ವರ್ಷಕ್ಕೊಮ್ಮೆ ಡ್ಯೂಟಿ ಮಾಡಿ ಅಣ್ಣ ಹಾಕ್ತಾನ.
ಅದಕ್ಕಾಗಿ ಮಾತು ಹಿಂಗ ಬರ್ತದ. ಹೌದು, ಕುರುಬರು ಬೋಣಿಗೆನೆ ಆಗ್ಲಿ ಯಾಕಂತೇಳಿ ಯಾಕಂತಾರ, ನರಿ ಮುಖ ನೋಡ ಶುಭ ಅಂತೇಳಿ ಯಾಕಂತಾರ.
ಹೌದಾ?
ಹಾಲು ಮತದ ವಿಷಯದೊಳಗ ನೇರವಾಗಿ ಒಂದು ಪ್ರಶ್ನೆ.
ಹೌದು.
18ರಾಗ ಒಂದು ಪ್ರಶ್ನೆ ಹ್ಯಾಂಗಪ್ಪ ಅಂತಂದ್ರ ಬರ್ಕೋಬಹುದು.
ಹೆಂಗವ ಪ್ರಶ್ನೆ?
ವೇದನೆಂಬ ವಿಪ್ರನು ಶಿವನ ಧ್ಯಾನ ಮಾಡಿದ್ದರಿಂದ ಆ ದೇವನು ಯಾರನ್ನು ಸಂಹಾರ ಮಾಡಿದನು? ಆಗ ಶಿವನು ಜ್ಯೋತಿರ್ಲಿಂಗ ರೂಪದಿಂದ ನೆಲೆಸಿದನು. ಆ ಲಿಂಗಕ್ಕೆ ಏನೆಂದು ಕರೆದರು?
ಇನ್ನೊಂದ್ಸಲ ಹೇಳಿ ಬರ್ಕೊಳ್ತಿರ್ತಾರ.
ವೇದನೆಂಬ ವಿಪ್ರನು ಶಿವಧ್ಯಾನ ಮಾಡಿದ್ದರಿಂದ ಆ ದೇವನು ಯಾರನ್ನು ಸಂಹಾರ ಮಾಡಿದನು?
ಹೌದು. ಹೌದು.
ಆಗ ಶಿವನು ಜ್ಯೋತಿರ್ಲಿಂಗ ರೂಪದಿಂದ ನೆಲೆಸಿದನು. ಆ ಲಿಂಗಕ್ಕೆ ಏನೆಂದು ಕರೆದರು? ಇದು 18 ಪುರಾಣ, ವೇದವ್ಯಾಸ ರಚಿತ ಪುರಾಣ.
ಹೌದಾ?
ನೀವು ಕಮಿಟಿ ಅವ್ರು ಹೇಳಿದ ಪ್ರಕಾರ 18ರ ಪುರಾಣ ನಾವು ಆಟ ಬರಂಗಿಲ್ಲ. ಹಾಲು ಮತ್ತು ವಿಷಯಕ್ಕ ನಾ ಹಿಂಗ ನಡೆದಾವ ಅಂತೇಳಿ ನಿಮಗೆ ಹೇಳಿನಿ.
ಹೌದು.
ಅದ ನಂಬುದು ಬಿಡುದು ನಿಮಗೆ ಬಿಟ್ಟು ವಿಷಯ.
ನಿಮ್ಮನ್ನು ಬಿಟ್ಟು ಕೊಟ್ಟ ವಿಷಯ.